ಅತಿ ದೊಡ್ಡ ಆ, ನಟ ಅನಿಸ್ಕೊಂಡಿದ್ದಂಥ ನಟ ಈಗ ಕೊನೆ ಸೆಳೆದಿದ್ದಾರೆ ಸ್ನೇಹಿತರೆ. ಅದು ನ್ಯೂಮೋನಿಯಾ ಕಾಯಿಲೆಯಿಂದ ಕೂಡ ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. ಇದರಿಂದ ಅವರು ಕೊನೆ ಸೆಳೆದಿದ್ದಾರೆ. ಹಾಗಾದ್ರೆ ಯಾರೀ ನಟ, ಏನಾಯ್ತು, ಈ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ನಟ ರಾಘವೇಂದ್ರ ಅವರು ಇದೀಗ ಕೊನೆ ಸೆಳೆದಿರುವಂಥ ನಟ ಅಂತ ಹೇಳ್ಬೋದು. ಹಾಗೆ ದುರ್ದೈವಿ ಅಂತಲೂ ಕೂಡ ಹೇಳ್ಬೋದು. ಕೇವಲ ನಲವತ್ತೆರಡನೇ ವಯಸ್ಸಿನಲ್ಲೇ ಕೊನೆ ಸೆಳೆದಿದ್ದಾರೆ. ಈ ನಟ ರಾಘವೇಂದ್ರ ಮೂಲತಃ ಉಡುಪಿಯವರಾಗಿದ್ದು ಸದ್ಯ ಮಂಗಳೂರಿನಲ್ಲಿ ಹೆಚ್ಚಾಗಿ ವಾಸ ಮಾಡ್ತಿದ್ರು. ನೀವು ಗಮನಿಸಿರ್ಬೋದು, ಡಿ ಡಿ ಚಂದನದಲ್ಲಿ ಬರ್ತಿದ್ದಂಥ ಡಾಕ್ಟರ್ ಹಲೋ ಡಾಕ್ಟರ್ ಎಂಬ ಕಾರ್ಯಕ್ರಮ ಬರೋಬ್ಬರಿ ಹದಿನೆಂಟು ವರ್ಷಗಳ ಕಾಲ ಇವರು ಯಶಸ್ವಿಯಾಗಿ ನಡೆಸಿಕೊಂಡಿದ್ದರು. ಸುಮಾರು ಏಳು ಭಾಗಗಳಾಗಿ ಬಂದಂಥ ಈ ಹಲೋ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವರಿಗೆ ಒಳ್ಳೆಯ ಯಶಸ್ಸು ಸಿಕ್ಕಿತ್ತು. ಅಷ್ಟೇ ಅಲ್ಲ, ರಂಗಭೂಮಿ ಕಲಾವಿದರಾಗಿ ಕೂಡ ಗುರುತಿಸಿಕೊಂಡಿದ್ದಂಥರು ಉಡುಪಿಯಲ್ಲಿ. ಇನ್ನು ತುಳುವಲ್ಲಿ ಸಾಕಷ್ಟು ಒಂದು ಹತ್ತು ಹದಿನೈದು ಸಿನಿಮಾಗಳಲ್ಲಿ ಕೂಡ ಇವರು ಗುರುತಿಸಿಕೊಂಡಿದ್ದಾರೆ. ಇನ್ನು ಕನ್ನಡದಲ್ಲಿ ನಂದಗೋಕುಲ ಮತ್ತು ಗುಪ್ತಗಾಮಿನಿ ಎಂಬ ಸೀರಿಯಲ್ನಲ್ಲಿ ಕೂಡ ಇವರು ಅಭಿನಯಿಸಿದರು. ಹೌದು, ಇಂಥ ಅತ್ಯದ್ಭುತವಾದ ಹಾಗೂ ಅದ್ಭುತವಾದ ನಟ ಮತ್ತು ಕಲಾವಿದನನ್ನು ಇದು ಕಳೆದುಕೊಂಡು ಇಡೀ ಕನ್ನಡ ಚಿತ್ರರಂಗವೇ ತುಂಬಾ ಕಮರಿ ಮಿಡಿದಿದೆ. ಕೇವಲ ಕನ್ನಡ ಚಿತ್ರರಂಗ ಮಾತ್ರವಲ್ಲದೆ ತುಳುನಾಡಿನ ಚಿತ್ರರಂಗನೂ ಕೂಡ ಕಮರಿ ಮಿಡಿದಿದೆ ಅಂತ ಹೇಳ್ಬೋದು. ಏನೇ ಇರಲಿ, ನಟ ರಾಘವೇಂದ್ರ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥಿಸೋಣ.